ಇದು ಯಾವ ರೋಡ್ ಅಂತ ಗೊತ್ತಾ? ತುಂಬ ವರ್ಷದ ನಂತರ ಬರ್ತಾ ಇದ್ದೀನಿ. ಅಯ್ಯಯ್ಯೋ, tumkauru M G ರೋಡಲ್ಲಿ ಇದ್ದೀನಿ. ಅಲ್ಲಿ ಮಧುರಾ ಬೇಕ್ರಿ ಅಂತ ಇದೆಯಲ್ಲ, ಅದು ನನ್ನ ಕಾಲೇಜ್ ಲೈಫಲ್ಲಿ ಒಂದು ಅಲ್ಲಿ ಏನೇನೋ ತಿಂತಾ ಇದ್ವಿ. ಟ್ಯಾಕೀಸ್ ಇತ್ತು, ಅದನ್ನೇ ಸೆಂಟ್ರಲ್ ಮಾ ಅಂದರೆ ಪ್ಲಾಜಾ ಮಾಡಿಬಿಟ್ಟಿದ್ದಾರೆ, ಶಾಪಿಂಗ್ ಮಾಲ್ ಥರ ಮಾಡಿದ್ದಾರೆ ಇಲ್ಲಿ. ಅಲ್ಲಿಂದ ಬಂದರೆ ಇಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ಹೋಗ್ತೀವಿ ನಾವು. ನಾವು ಮೊದಲು ಹಳೆ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೂ ಇಲ್ಲಿತ್ತು, ಈಗ ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ಮೇಲೂ ಇಲ್ಲೇ ಮಾಡಿದ್ದಾರೆ. ಬನ್ನಿ ನೋಡೋಣ, ಹೋಗೋಣ. ಇದು ಬಂದು ಗಾಯತ್ರಿ ಟಾಕೀಸ್ಗೆ ಹೋಗೋ ರೋಡು. ಓಕೆ, ಈಗ ಬಸ್ ಸ್ಟ್ಯಾಂಡ್ ಒಳಗೆ ಹೋಗೋಣ. ಇಲ್ಲಿ ಟೈಟಾನಿಕ್ ಶಾಪ್ ಕಾಣಿಸ್ತಾ ಇದೆ ಗಡಿಯಾರದ್ದು. ನಮ್ಮ ಮನೆಗೆ ಊರಲ್ಲಿರೋದಕ್ಕೆ ಅಲ್ಲಿಗೆ ಹೋಗಿದ್ವಿ. ಈ ರೋಡ್ ಯಾವಾಗಲೂ ನಾನು ಕಾಲೇಜ್ಗೆ ಓಡಾಡೋ ರೋಡ್ ಆಗಿತ್ತು. ಫುಲ್ಲು ಚೇಂಜ್ ಆಗ್ಬಿಟ್ಟಿದೆ ಇಲ್ಲೆಲ್ಲ. ಫುಟ್ಪಾತ್ ಮೇಲೆ ಏನೇನೋ ಇಟ್ಕೊಂಡವ್ರು, ಇವಾಗ ಫುಲ್ ಪಾರ್ಕಿಂಗ್ ಮಾಡಿಬಿಟ್ಟಿದ್ದಾರೆ. ಮತ್ತು ಇದು ಯಾವುದೋ ಬಿಲ್ಡಿಂಗ್ ಅದು ಹಾಗೇ ಇದೆ. ಇಲ್ಲಿ ವಾಶ್ರೂಮ್ ಮಾಡಿದ್ದಾರೆ. ಇಪ್ಪತ್ತು ವರ್ಷದ ನಂತರ ಬರ್ತಾ ಇದ್ದೀನಿ ಈ ರೋಡ್ಗೆ. ಈ ಅಂಗಡಿ ಅಂತೂ ಇಲ್ಲಿ ಹಿಂಗೆ ಇದೆ, ಜ್ಯೂಸ್ ಅಂಗಡಿ. ಫೋನ್ ಅಂಗಡಿನೂ ಹಂಗೆ ಐತೆ, ಬಟ್ಟೆ ಅಂಗಡಿನೂ ಹಂಗೆ ಐತೆ. ಇದೆಲ್ಲ ಟೂ ಹಂಡ್ರೆಡಾ? ಯಾವುದೇ ಡ್ರೆಸ್ಸು ಇಷ್ಟ ಆಗಲಿಲ್ಲ, ಬೆಂಗಳೂರಲ್ಲೇ ತೊಗೊಳೋದು, ಇಲ್ಲಿಂದ ಎತ್ಕೊಂಡು ಹೋಗೋಕೆ. ಓಕೆ, ಈಗ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಟ್ಟು ಬೆಂಗಳೂರು ಬಸ್ ಹತ್ತಾನ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತೈತೆ ಮಾತ್ರ. ನೆರಳಿಗೆ ಹೋದರೆ ಚಳಿ ಆಗುತ್ತೆ, ಬಿಸಿಲು ಬಂದರೆ ಬಿಸಿ ಬಿಸಿ ಆಗುತ್ತೆ. ಯಾವುದಾದ್ರು ಬಸ್ ನಿಂತೈತೆ. ಬಾಳೆಹಣ್ಣಿದೆ, ಬಾಳೆಹಣ್ಣು ತಿನ್ಕೋತೀನಿ. ಇದು ಹೋಗುತ್ತಾ ಇಲ್ವಾ ದಾಸರಳ್ಳಿ ನೋಡೋಣ, ಕೇಳೋಣ ಫಸ್ಟ್. ದಾಸರಳ್ಳಿ ಹೋಗುತ್ತಾ? ದಾಸರಳ್ಳಿ ಇಲ್ಲೇ ಕುತ್ಕೋತೀನಿ. I think ಈ ಕಡೆ ಬಿಸಿಲು ಬರುತ್ತೆ ಅನ್ಕೋತೀನಿ. ಹೊಟ್ಟೆ ಶೀತ ಐತೆ. ಬಾಳೆಹಣ್ಣು ತಂದಿದ್ದೀನಿ, ಬಾಳೆಹಣ್ಣು ತಿಂದು ಹೋಗ್ಬೇಕು. ಬಾಳೆಹಣ್ಣು ಮುಗೀತು, ಬಸ್ಸು ಸ್ಟಾರ್ಟ್ ಆಯ್ತು. ಏನು ಮೂವತ್ತೈದು ರೂಪಾಯಿ ಟಿಕೆಟು, ಇಷ್ಟೊಂದಾ?
ಗಾಡಿ ಮೇಲೆ ಅಡಿ ಮಾಡಿ.
ನಾನೇ ಕಳ್ಸಿದ್ದು ಅಲ್ಲಿ ಬಂದು.
ಅಲ್ಲ, ಕೇಳ್ಬೇಕಲ್ಲ, ಕೇಳಿದ್ ತಪ್ಪೇನು?
ಹೇಳಿದ್ರಲ್ಲ, ಹೇಳಿದ್ರಲ್ಲ.
ನಾವು ಹೋಗೋದೇ. ಹೇಳ್ದವ್ರ ಮಾತು ಕೇಳ್ಬೇಡ ಅಂದ್ರೆ ಅವ್ನ್ ಮಾತಾಡ್ ಸರಿಯಾಗಿ ಹೇಳೋಣ.